Asia Cup ನಿನ್ನೆ ಅಷ್ಟೇ ಮುಗಿದಿದೆ. ಏಷ್ಯಾ ಕಪ್ಪನ್ನು 9ನೇ ಬಾರಿಗೆ ಭಾರತ ಗೆದ್ದುಕೊಂಡಿದೆ. ಇದರ ಮಧ್ಯೆ ಇಲ್ಲಿ ಉಂಟಾಗಿರ್ತಕ್ಕಂಥ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಏಷ್ಯಾ ಕಪ್ ಕ್ರಿಕೆಟ್ ಟೂರ್ನಿನ ನಾವು ಯಾವ ಥರ ನೋಡಬೇಕಾಗಿತ್ತು? ಇದನ್ನು ಪೂರ್ತಿಯಾಗಿ ಭಾರತ ಬಾಯ್ಕಾಟ್ ಮಾಡಬೇಕಾಗಿತ್ತಾ? ನಾವು ಏಷ್ಯಾ ಕಪ್ಪಲ್ಲಿ ಶ್ರೀಲಂಕಾ ಜೊತೆ ಬೇಕಾದ್ರೆ ಆಡ್ತೀವಿ, ಬಾಂಗ್ಲಾದೇಶ ಜೊತೆ ಬೇಕಾದ್ರೆ ಆಡ್ತೀವಿ, ಆದರೆ ಯಾವುದೇ ಕಾರಣಕ್ಕೂ ಪಾಕಿಸ್ತಾನದೊಂದಿಗೆ ಆಡಲ್ಲ. ಅಥವಾ ಈ ಟೂರ್ನಿಯಲ್ಲಿ ಪಾಕಿಸ್ತಾನ ಇರಕೂಡ್ದು, ನಾವು ಮಾತ್ರ ಆಡ್ತೀವಿ, ನಾವು ಮೂವರೇ ಆಡ್ಕೊಳ್ತೀವಿ, ಟೂರ್ನಿ ಮಾಡೋಣ ಬೇಕಿದ್ರೆ ಪಾಕಿಸ್ತಾನವೂ ಇರಲಿ, ನಾನು ಮ್ಯಾಚು ಆಡ್ತೀನಿ, ಒಂದಲ್ಲ ಅಂತ ಮೂರು ಮೂರು ಬಾರಿ ಮುಖಾಮುಖಿನೂ ಆಗ್ತೀನಿ, ಅದಾದಮೇಲೆ ನಾನು ಟ್ರೋಫಿ ಮುಟ್ಟಲ್ಲ, ನಾನು ಸೆಕೆಂಡ್ ಮಾಡಲ್ಲ, ನಾನು ಅವ್ರ ಕಡೆ ನೋಡಲ್ಲ. ಇದು ಕ್ರೀಡೆಗೆ ಕ್ರೀಡೆನೂ ಆಗಲಿಲ್ವಾ, ರಾಜಕೀಯಕ್ಕೆ ರಾಜಕೀಯವೂ ಆಗಲಿಲ್ವಾ? ಅಥವಾ ಅಕ್ಕಿ ಮೇಲೆ ಆಸೆ, ನೆಂಟರ ಮೇಲೆ ಪ್ರೀತಿ, ಅಕ್ಕಿ ಮೇಲೆ ಆಸೆ, ನೆಂಟರ ಮೇಲೆ ಪ್ರೀತಿ, ಯಾವ್ದಾನ ಒಂದನ್ನು ಕಳ್ಕೊಳ್ಳೋಕೆ ಮನುಷ್ಯ ರೆಡಿ ಆಗಬೇಕು. ಅಕ್ಕಿ ನನ್ನ ಮನೇಲಿ ಉಳಿಸ್ಕೊಳ್ಬೇಕಾ? ನೆಂಟರನ್ನ ಕರಿಬೇಡಿ. ನೆಂಟರನ್ನ ಕರಿತೀರಾ, ಅಕ್ಕಿ ಖರ್ಚಾಯಿತು ಅಂತ ಯೋಚನೆ ಮಾಡಬೇಡಿ. ಎರಡನ್ನೂ ಮಾಡದೆ ಇದರ ಮಧ್ಯದಲ್ಲಿ ದೇಶಪ್ರೇಮದ ವಿಚಾರ ಬರ್ತಾ ಇದೆ. ಇದರ ಮಧ್ಯದಲ್ಲಿ ಶೇಕ್ ಹ್ಯಾಂಡ್ ಮಾಡಲಿಲ್ಲ, ಒಳ್ಳೆ ನಡೆ ಅಲ್ವಾ ಇದು ಅಂತೇಳಿ. ನೋಡಿ, ಎರಡು ಊರಿಗೆ ಜಗಳ ಆಯ್ತಪ್ಪ, ಎರಡು ಊರಿನ ನಡುವೆ ಜಗಳ ಆಯಿತು. ಏನು ಮಾಡ್ತಾರೆ? ಈ ಊರವ್ರು ಅವ್ರ ಮುಖ ನೋಡಲ್ಲ, ಅವ್ರವ್ರು ಇವ್ರ ಮುಖ ನೋಡಲ್ಲ. ಇದ್ರ ಮಧ್ಯೆ ಕಬಡ್ಡಿ ಆಡೋಣ ಬನ್ನಿ, ಖೋಖೋ ಆಡೋಣ ಬನ್ನಿ, ಕ್ರಿಕೆಟ್ ಆಡೋಣ ಬನ್ನಿ ಅಂಥೇಳಿ, ನಿಮ್ಮೂರಿಗೂ ನಮ್ಮೂರಿಗೂ ಆಗಲ್ಲ ಕಣ್ರೋ, ನಾವು ಬರಲ್ಲ ನಿಮ್ಮೂರಿಗೆ. ಸಹಜ, ಒಂದು ಗ್ರಾಮೀಣ ಮಟ್ಟದಲ್ಲಿ ನಾನು ಮಾತಾಡ್ತಾ ಇದ್ದೀನಿ, ಇಷ್ಟೇ ಸಹಜ. ಇದರ ಮಧ್ಯೆ ಇಲ್ಲ ನಾವು ಖೋಖೋ ಆಡ್ತೀವಿ, ಇಲ್ಲ ಕಬಡ್ಡಿ ಆಡ್ತೀವಿ, ಇಲ್ಲ ಕ್ರಿಕೆಟೇ ಆಡ್ತೀವಿ ಅಂತ ಬರೋದು. ನಿಮ್ಮೂರಲ್ಲಿ ನಾವು ನೀರು ಕುಡಿಯಲ್ಲ, ನಿಮ್ಮೂರಲ್ಲಿ ನಾವು ಕಾಫಿ ಕುಡಿಯಲ್ಲ, ನಿಮ್ಮೂರಲ್ಲಿ ಮಜ್ಜಿಗೆ ಕೊಟ್ಟರೆ ನಮ್ಮ ಮಜ್ಜಿಗೆ ಬೇಡ, ನಿಮ್ಮೂರಿನ ಮುಖಂಡರ ಕೈಲಿ ನಾನು ಟ್ರೋಫಿ ಇಸ್ಕೊಳ್ಳೋದ, ಟ್ರೋಫಿನೇ ಮುಟ್ಟಲ್ಲ ನಾನು. How far it is good, how far it is fair? ಎರಡೇ ನಿರ್ಧಾರಗಳು. ಕ್ರಿಕೆಟ್ ಬೇಡವಾ? ಬೇಡ. ಕ್ರಿಕೆಟೂ ಆಡ್ತೀನಿ, ಮೂರು ಮೂರು ಮ್ಯಾಚು ಆಡ್ತೀನಿ, ಗೆಲ್ಲೋದು ಗೆಲ್ತೀನಿ, ಶೇಕ್ ಹ್ಯಾಂಡ್ ಮಾಡಲ್ಲ, ಕಪ್ ಮುಟ್ಟಲ್ಲ, ಅವ್ರ ಹತ್ರ ಕಪ್ ತೊಗೊಳ್ಳಲ್ಲ. 15 ದಿನ ಮುಂಚೆ ಅದೇ ಮನುಷ್ಯನ ಶೇಕ್ ಹ್ಯಾಂಡ್ ಮಾಡಿ ಇವತ್ತು ಮಾಡದೇ ಇದ್ದರೆ ಹೇಗೆ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲಿಟಿಕಲ್ ಪರ್ಸೆಪ್ಷನ್ ಏನಿದೆ ಇದಕ್ಕೆ ಚರ್ಚೆ ಶುರು ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ದಿಲೀಪ್ ಕುಣಿಗಲ್ಲಿದ್ದಾರೆ, BJP ವಕ್ತಾರರು.
ನಮಸ್ತೆ.
ಸ್ವಾಗತ ದಿಲೀಪ್. ನನ್ನ ಕಡೆ ರಘು ದೊಡ್ಡೇರಿ ಇದ್ದಾರೆ, ಕಾಂಗ್ರೆಸ್ನ ವಕ್ತಾರರು.
ನಮಸ್ತೆ.
ಸ್ವಾಗತ ನಿಮಗೆ ರಘು ದೊಡ್ಡೇರಿ.
ನಮಸ್ಕಾರ.
ರಘು ದೊಡ್ಡೇರಿ, ನೀವು ಹೇಗೆ ವ್ಯಾಖ್ಯಾನಿಸ್ತೀರಿ ಒಂದು ವಿಚಾರವನ್ನು? ಈಗ ಕ್ರಿಕೆಟ್ ಬೇಡ ಅಂದರೆ ಬೇಡ, ಬೇಕು ಅಂದರೆ ಬೇಕು. ಇಲ್ಲಿ ಕ್ರಿಕೆಟು ಬೇಕು, ಇಂಡಿಯಾ ಪಾಕಿಸ್ತಾನ್ ಮ್ಯಾಚಿನ ರೋಚಕತೆಯೂ ಬೇಕು, ಅದರ ಹಿಂದೆ ಇರತಕ್ಕಂಥ ಅಪಾರ ಪ್ರಮಾಣದ ಹಣವೂ ಬೇಕು, ಟ್ರೋಫಿನೂ ಬೇಕು, ICCನೂ ಆಗಬೇಕು, BCCIನೂ ಆಗಬೇಕು, ಮಧ್ಯದಲ್ಲಿ ಆಪರೇಷನ್ ಸಿಂಧೂರ್, ಸೈನಿಕರು, ಹೇಗೆ ಇದೆಲ್ಲ ಒಟ್ಟಿಗೆ ತುರುಕೋದು ಒಂದು ಕಡೆಯಲ್ಲಿ? ಯಾವ ಥರ ಇದು?
ಮೊದಲನೇದಾಗಿ ಏನು ನಮ್ಮ
ತುಂಬ ವರ್ಷಗಳು ಆಗಿಲ್ಲ ಯುದ್ಧ ಆಗಿ, ಏನೋ 10 ವರ್ಷ ಆಗಿದೆಯಪ್ಪ ಅನ್ನೋಕ್ಕೆ.
BJP ಅವರು ಒಂದು ವಿಚಾರವನ್ನು ಹೇಳ್ತೇನೆ, ಯಾವಾಗಲೂ ಸಾವಿನ ಮನೆಯಲ್ಲಿ ಸೂತಕದ ಮನೆಯಲ್ಲಿ ಎಂಜಾಯ್ ಮಾಡೋದು ಅಂತ ಹೇಳ್ತಾರಲ್ಲ, ಇದನ್ನ ಎಕ್ಸಾಕ್ಟ್ಲಿ ಅದೇ ಮಾಡಿದ್ದಾರೆ. ಯಾಕೆ ಈ ವಿಚಾರವನ್ನು ರಾಜಕೀಯಗೊಳಿಸೋದಿಲ್ಲ ನಾನು, ಅದು ವಾಸ್ತವವಾಗಿ ಹೇಳ್ತೇನೆ. ಒಬ್ಬ
ಹಂಗಂತ ಇಲ್ಲಿ ಈ ನಮ್ಮ ಇಡೀ ಚರ್ಚೆಯಲ್ಲಿ ಕ್ರಿಕೆಟ್ ಪ್ರೇಮ ಇಲ್ಲಿ ಯಾರಿಗೂ ಇಲ್ಲ, ನಾವು ಕ್ರಿಕೆಟ್ ದ್ವೇಷಿಗಳು, ಇಂಡಿಯಾ ಟೀಮ್ ಇಂಡಿಯಾ ಇದೇನೂ ಅಲ್ಲ ನಮ್ಮ ಪಾಯಿಂಟು. ಯಾವ್ದಾರ ಒಂದನ್ನು ಚೂಸ್ ಮಾಡಬೇಕಾಗಿತ್ತಾ ಈ ನಿರ್ಧಾರದಲ್ಲಿ?
ಹೌದು, ಎಕ್ಸಾಕ್ಟ್ಲಿ, ನಾವು ಅದನ್ನೇ ಹೇಳ್ತಿರೋದು.
ಅದಷ್ಟೇ ನಮ್ಮ ವಿಚಾರ. ದ್ವೇಷ ಬೇಕಾ ದ್ವೇಷನೇ ಮಾಡಿ ಅವ್ರನ್ನ.
ಅಲ್ಲ, ದ್ವೇಷ ಅಲ್ಲ ನೋಡಿ, ನಮ್ಮ ನಮ್ಮ ಮನೆ ಹೆಣ್ಣುಮಗಳ ಸಿಂಧೂರವನ್ನು ಅಳಿಸಿದವರು ಇವತ್ತು ನೀವು ಅವ್ರನ್ನ ವಿರೋಧ ಮಾಡಿದ್ರೆ ಅವ್ರ ಜೊತೆ ನೀವು ಏನು ಎಂಜಾಯ್ ಮಾಡಿ, ನಾನು ಪಾಕಿಸ್ತಾನದ ಜೊತೆ ನೀವು ಟೂರ್ನಮೆಂಟ್ ಮಾಡಿ ಸರಿ ಸುಮ್ಮ ಅವ್ರಿಗೆ ಏನೋ ಹಣನೇ ಇಂಪಾರ್ಟೆಂಟ್ ಆದ ಸಂದರ್ಭದಲ್ಲಿ ಸೊ ನಾವು ಕೇಳಬೇಕಾಗಿರ್ತಕ್ಕಂಥದ್ದು, ನಿಮಗೆ ದೇಶ ಪ್ರೇಮ ಅಂತ ಏನು ಬರೇ ಬುರುಡೆ ಬಿಡ್ತಿರಲ್ಲ, ಇದು ದೇಶ ಪ್ರೇಮನ?
ಹಾಂ, ಓಕೆ
ನಿಜವಾಗ್ಲೂ ಮೊನ್ನೆ ತಾನೇ ಹೇಳಿದ್ರೆ ಆಪರೇಷನ್ ಸಿಂಧೂರ ಮಾಡಿದ್ದೀವಿ, ನಮ್ಮ ಹೆಣ್ಮಕ್ಳು ಸಿಂಧೂರ ಹೋಯ್ತು ಅಂತ ಹೇಳಿ ನಾವು ಆಪರೇಷನ್ ಸಿಂಧೂರ ಮಾಡಿದ್ವಿ ಅಂತ ಹೇಳಿ. ಹಾಗಾದ್ರೆ ಮೊನ್ನೆ ಕ್ರಿಕೆಟ್ ಮಾಡಿದಿರಲ್ಲ, ನಿಮ್ಗೆ ನಿಜವಾಗ್ಲೂ ಏನಾದರೂ ನೈತಿಕತೆ ಇದೆಯಾ?
ಓಕೆ,
ಕ್ರಿಕೆಟ್ ಆಡಿದ್ರೆ ಹೇಳಬೇಕಾಗಿತ್ತು, ಆಯ್ತು ಇದು ಏಷ್ಯಾ ಕಪ್ ಅಂತ ನಾವು ಪಾಕಿಸ್ತಾನ ಜೊತೆ ಆಡಲ್ಲ, ಸೋತ್ರು ಪರವಾಗಿಲ್ಲ, ಸೋತ್ರೆ ಏನಾಗ್ತಿತ್ತು, ಎಷ್ಟೋ ಟೂರ್ನಿಗಳನ್ನು ಸೋತಿದ್ದೇವೆ. ಆದರೆ ದೇಶ ಪ್ರೇಮ ವಿಚಾರಕ್ಕೆ ಬಂದಾಗ, ಅದು ದೇಶದ ವಿಚಾರಕ್ಕೆ ಬಂದಾಗ, ನಮ್ಮ ಮನೆಯ ಹೆಣ್ಮಕ್ಳ ಸಿಂಧೂರದ ವಿಚಾರ ಬಂದಾಗ ನೀವು ರಿಜೆಕ್ಟ್ ಮಾಡಬೇಕಾಗಿತ್ತು. ಕೇವಲ ಡೋಂಗಿ ನಾಟಕವನ್ನು ಆಡತಕ್ಕಂಥ ಒಂದು ನಮ್ಮ ಏನು BJP ICC ಅಧ್ಯಕ್ಷರಿದ್ದಾರೆ, ಹೇಳಬೇಕಾಗಿತ್ತು ನಿಜವಾಗ್ಲೂ ಏನು ನೀವು ನಿಜವಾಗ್ಲೂ ಕ್ರಿಕೆಟ್ ಬೇಕಾ ದೇಶ ಪ್ರೇಮ ಬೇಕಾ ಅಂತ ಹೇಳಿ. ನೀವು ಏನು ಹೇಳ್ತಾರೆ, ನೋ ಪಾನಿಯವ್ರ ಏನೋ ಕೂನ್ ನೈ ಚಲೆಗ ಅಂತ ಹೇಳಿ, ಯುದ್ಧ ಮತ್ತು ನೀರು ಒಟ್ಟಿಗೆ ಹರಿಯಲ್ಲ ಅಂತ ಹೇಳಿ.
ಕೂನ್ ರಕ್ತ ಮತ್ತು ನೀರು ಒಟ್ಟಿಗೆ ಹರಿಯಲ್ಲ ಅಂತ
ಅಂದ್ರೆ ಇವೆಲ್ಲ ಡೋಂಗಿ ನಾಟಕಗಳ. ಈ ಡೋಂಗಿ ನಾಟಕಗಳನ್ನ ಅಂದ್ರೆ
rahul gandhi ಅಭಿನಂದಿಸ್ತಿಲ್ಲ ಅಂತ ಇವಾಗ ಇಶ್ಯೂ ಆಗ್ತಿರೋದು.
ಯಾರನ್ನ
rahul gandhi ಟೀಮ್ ಇಂಡಿಯಾಗೆ ಒಂದು ಕಂಗ್ರ್ಯಾಚುಲೇಟ್ ಮಾಡಿಲ್ಲ, ಅಭಿನಂದಿಸಿಲ್ಲ.
ಅಲ್ಲ, ಏನು ಯಾವ ಸಾಧನೆ ಮಾಡಿದ್ದಾರೆ ಅಂತ ಹೇಳಿ ಈ ದೇಶದ ಮಾನ ಮರ್ಯಾದೆಯನ್ನು ಹಾಳು ಮಾಡಿರ್ತಕ್ಕಂಥ ಒಂದು ತಂಡವನ್ನ. ನಾನು ಕ್ರಿಕೆಟ್ ಪ್ರೇಮಿ, ನಾನು ಚಿಕ್ಕ ವಯಸ್ಸಿನಿಂದಲೂ ಈಗಲೂ ನೋಡ್ತೇನೆ ಕ್ರಿಕೆಟ್ ಅನ್ನ. ಆದ್ರೆ ನಿನ್ನೆ ಮೊನ್ನೆ ನಡೆದುಕೊಂಡಿರ್ತಕ್ಕಂಥ ಕ್ರಿಕೆಟ್ ಇಂಡಿಯಾ ಟೀಮು ಹೇಳ್ಬೇಕಾಗಿತ್ತು, ಇಲ್ಲ ನಾವು ನಮ್ಮ ಮನೆ ಹೆಣ್ಮಕ್ಳ ಸಿಂಧೂರನವನ್ನ ಅಳಿಸಿರ್ತಕ್ಕಂಥವ್ರ ಜೊತೆ ಕ್ರಿಕೆಟ್ ಆಡೋದಿಲ್ಲ, ನಾವು ಏಷ್ಯಾ ಕಪ್ ಅನ್ನು ಸೋಲನ್ನ, ಆದ್ರೆ ಇವ್ರ ಜೊತೆ ಆಡಲ್ಲ ಅಂತ ಹೇಳಿ ಹೇಳ್ಬೇಕಾಗಿತ್ತು. ಸೊ ಕೇವಲ ನಾಟಕಕ್ಕಾಗಿ ದುಡ್ಡಿನ ಮದದಿಂದ ಆಡ್ತಾ ಇರ್ತಕ್ಕಂಥ ಈ ಇದರ ಎಂಟರ್ಟೈನ್ಮೆಂಟ್ ಗೇಮ್ಗೆ ಸೊ ನಾವು ಏನು ನಮ್ಮ ದೇಶದ ಜನ ಅಥವಾ rahul gandhi ಅವರು ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ.
ಫೈನ್. ದಿಲೀಪ್, ಇಡೀ ಟೂರ್ನಮೆಂಟಲ್ಲಿ ಇದು ಬರೀ ಕ್ರಿಕೆಟ್ ಆಗಿರೋದೇ ತುಂಬ ಸಂದೇಶಗಳನ್ನು ಒಳಗೊಂಡಿದ್ದಂಥ ಒಂದು ಟೂರ್ನಿ ಆಗಿತ್ತು. ಇದು ಆಡದೇ ಇದ್ದಿದ್ರೇ ಒಂದು ಅದ್ಭುತ ಸಂದೇಶ ಇತ್ತು. ಆಡಿದ ಮೇಲೆ ಪ್ರತಿ ಬಾಲ್, ಪ್ರತಿ ಸಂಜ್ಞೆ, ಪ್ರತಿ ನಡವಳಿಕೆ, ಅವನು ಯಾರೋ ಅದೇನೋ ಬ್ಯಾಟ್ ಹಿಡ್ಕೊಂಬಿಟ್ಟು ಅದನ್ನು ಫಿರಂಗಿ ಥರವೋ ಅದು ದೊಡ್ಡ ರೈಫಲ್ ಥರನೋ AK-47 ಥರನೋ ತೋರಿಸ್ತಾನೆ. ಮೋಸ್ಟ್ಲಿ ಅದನ್ನೇ ಹಿಡ್ಕೊಂಡಿರ್ಬೇಕು ಅವ್ನು ಸ್ಟಾರ್ಟಿಂಗಿಂದ, ಆಮೇಲೆ ಬ್ಯಾಟ್ ಹಿಡ್ಕೊಂಡಿರ್ಬೇಕು ಅವನು. ಇರಲಿ ಆ ವಿಚಾರ. ಇದು ಅಸಹ್ಯಕರ, ಇದು ಅಸಹ್ಯಕರ ಇಲ್ವಾ? ಕಂಪ್ಲೀಟಾಗಿ ನಾವು ಕ್ರಿಕೆಟ್ನ ಈ ರಾಜಕೀಯದಿಂದ, ಈ ಜಿಯೋ ಪಾಲಿಟಿಕ್ಸಿಂದ, ಈ ಸಮರಗಳ ಆಚೆಗೆ ನಾವು ನೋಡ್ತೀವಿ ಅಂದರೆ ಅದು ಬೇರೆ ವಿಚಾರ ಆಗ್ತಿತ್ತು. ಎಲ್ಲನೂ ಮಿಕ್ಸ್ ಮಾಡಿಬಿಡ್ತಾ ಈ ಒಂದು ಟೂರ್ನಿಮೆಂಟ್ ಅಂತ.
ನೋ ಸರ್, ನೋಡಿ, ಒಂದು ನಾವು ಕ್ಲಿಯರಾಗಿ ಅರ್ಥ ಮಾಡ್ಕೊಬೇಕು. ನಾನೊಂದು 2 ನಿಮಿಷ ನಿಮ್ಗೆ ಕ್ಲಿಯರಾಗಿ ಹೇಳ್ಬಿಡ್ತೇನೆ. ಇದು ಏಷ್ಯಾ ಕಪ್ಪು, ಪಾಕಿಸ್ತಾನ ಕಪ್ಪಲ್ಲ. ಇಲ್ಲಿ ಸುಮಾರು 5 ರಿಂದ 6 ತಂಡಗಳು ಏಷ್ಯಾ ಖಂಡದಲ್ಲಿರ್ತಕ್ಕಂಥ ದೇಶಗಳು ಪಾರ್ಟಿಸಿಪೇಟ್ ಮಾಡಿದ್ದಾವೆ. ಪಾಕಿಸ್ತಾನ ಇದನ್ನು ನಡೆಸ್ಕೊಡ್ತಾ ಇದೆ. ಆದರೆ ಭಾರತ ಹೇಳಿದ್ದೇನೋ, ನಾವು ಪಾಕಿಸ್ತಾನದಲ್ಲಿ ಆಡಲ್ಲ, ಪಾಕಿಸ್ತಾನಕ್ಕೆ ನಾವು ಹೋಗಲ್ಲ.
ಓಕೆ,
ಸೊ ಇವ್ರು ಏನು ಮಾಡಿದ್ರು, ಹೊರಗಡೆ ಆಯೋಜನೆ ಮಾಡಿದ್ರು. ಹೊರಗಡೆ ಆಯೋಜನೆ ಮಾಡಾದ್ಮೇಲೆ ಭಾರತ ತಂಡ ಅಲ್ಲಿ ಹೋಗಿ ಪಾರ್ಟಿಸಿಪೇಟ್ ಮಾಡ್ತು, ಗೆಲ್ತು. ಗೆದ್ದಾದ್ಮೇಲೆ ಏನು ಹೇಳ್ತು, ನಾವು ಪಾಕಿಸ್ತಾನದ ಗೃಹ ಮಂತ್ರಿ ಕಡೆಯಿಂದ, ಪಾಕಿಸ್ತಾನದ ಕ್ರಿಕೆಟ್ ಬೋರ್ಡ್ ಅಧ್ಯಕ್ಷ ಏನಿದೆನೋ ನಕ್ವಿ, ಅವನ ಕಡೆಯಿಂದ ನಾವು ಕಪ್ಪನ್ನು ತೆಗೆದುಕೊಳ್ಳಲ್ಲ, ಕ್ಲಿಯರ್ ಆಗಿ ಹೇಳ್ತು, ನಮಗೆ ಕಪ್ಪು ಬೇಡ ಅಂತ ಹೇಳ್ತು. ಅದಾದ್ಮೇಲೆ ಅಲ್ಲಿ ಮೋದಿ ಮೋದಿ ಅಂತ ಘೋಷಣೆ ಬಂತು, ಅದೆಲ್ಲ ಸೆಕೆಂಡ್ರಿ. ಅದನ್ನ ತಿರ್ಗಾ ಆ ಪ್ರಶಸ್ತಿಯನ್ನ ತೆಗೆದುಕೊಂಡು, ರನ್ನರ್ ಆಫ್ ಪ್ರಶಸ್ತಿಯನ್ನ ತೆಗೆದುಕೊಂಡಂತಹ ಅವನ ಏನ್ ನಾಯಕ ಇದ್ದು ಅದನ್ನು ಬಿಸಾಕ್ತಾನೆ, ಬೇಜಾನ್ ಚರ್ಚೆಗಳಾಗತ್ತೆ. ಆದ್ರೆ ಇಲ್ಲಿ ಆಗಿರ್ತಕ್ಕಂಥದ್ದು ಒಂದು ತಂಡ ಗೆದ್ದಿದೆ. ನಮ್ಮ ಕಾಂಗ್ರೆಸ್ ವಕ್ತಾರರು ಹೇಳ್ತಾ ಇದ್ರು ಮಾನ ಮರ್ಯಾದೆ ಇಲ್ದಿರತಕ್ಕಂಥ ತಂಡ ಅಂತೇಳಿ. ನೋಡಿ, ಒಂದು ದೇಶದ ಪರವಾಗಿ ಆಡಿದೆ, ಆಡಿ ಗೆದ್ದಿದೆ. ಇವತ್ತು ಆಡಿ ಗೆದ್ದಿರೋದು ಒಂದು ಅಂದ್ರೆ ಮೆಸೇಜ್ ಕೊಟ್ಟಿದೆ, ನಾವು ನಿಮ್ ಜೊತೆ ಕ್ರಿಕೆಟ್ ಆಡಿದೀವಿ, ಆದ್ರೆ ನಿಮ್ಮ ಸ್ನೇಹ ಸಂಬಂಧ ನಮಗೆ ಬೇಕಾಗಿಲ್ಲ. ಇವತ್ತು ಏಷ್ಯಾ ಕಪ್ ಅಲ್ಲಿ ಭಾರತ ತಂಡ ಆಡ್ಲಿಲ್ಲ ಅಂದಿದ್ರೆ ಪಾಕಿಸ್ತಾನ ಗೆದ್ದಿರೋದು. ಪಾಕಿಸ್ತಾನ ನಾವು ಏಷ್ಯಾ ಕಪ್ ನ ಗೆದ್ಬಿಟ್ಟಿದೀವಿ ಅಂತ ಹೇಳಿರೋರು. ಆದ್ರಿಂದ ಭಾರತ ಪಾಕಿಸ್ತಾನಕ್ಕೆ ಹೆಜ್ಜೆ ಇಕ್ತಲೆ ಹೋಗಿ ನಾವು ಗೆದ್ದು ಬಂದಿದ್ದೀವಿ. ಅದ್ರ ಜೊತೆಗೆ ಅವ್ರು ಕೊಡ್ತಕ್ಕಂಥ ಕಪ್ಪು ನಮಗೆ ಬೇಡ ಅಂತ ಹೇಳಿದೀವಿ. ಇದು ಕ್ಲಿಯರ್ ಕಟ್ಟಾಗಿ ಒಂದು ಮೆಸೇಜ್ ಮಾಡಿದೀವಿ. ಮತ್ತೆ ಇನ್ನೊಂದು ನಮ್ಮ ಕಾಂಗ್ರೆಸ್ ವಕ್ತಾರರು ಹೇಳ್ತಾ ಇದ್ರು, ಹೆಣ್ಮಕ್ಳು ಸಿಂಧೂರ ಅಳಿಸಿದವರು ಇವು ಯಾಕೆ ಆಡ್ಬೇಕಾಗಿತ್ತು ಅಂತ. ಇಂದು ಹೆಣ್ಮಕ್ಳು ಸಿಂಧೂರ ಅಳಿಸಿದವರು ಅಂತ ನೀವು ಹೇಳ್ತಾ ಇದ್ದೀರಿ. ಪೆಹಲ್ಗಾಮ್ ಅಟ್ಯಾಕ್ ಆದಾಗ, ಪೆಹಲ್ಗಾಮ್ ಅಟ್ಯಾಕ್ ಆದಾಗ ನಿಮ್ಮದೇ ನಾಯಕರುಗಳು ಧರ್ಮ ನೋಡಿ ಚಡ್ಡಿ ಬಿಚ್ಚಿ ಹೊಡಿಲಿಕ್ಕಾಗತ್ತಾ ಅಂತ ಪ್ರಶ್ನೆ ಮಾಡಿದವರು. ಇವರ ರಾಬರ್ಟ್ ವಾದ್ರಾ ಏನ್ ಹೇಳಿದ್ರು, ಭಾರತದಲ್ಲಿರ್ತಕ್ಕಂಥ ಮುಸಲ್ಮಾನ್ ಸಂಘರ್ಷಕ್ಕೋಸ್ಕರ, ಮುಸಲ್ಮಾನರ ಮೇಲೆ ಆಗ್ತಿರ್ತಕ್ಕಂಥ ದಾಳಿಗೋಸ್ಕರ ಈ ಅಟ್ಯಾಕ್ ಆಗಿದೆ ಅಂತ ಹೇಳಿದ್ರು. rahul gandhi ಅವರು ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಹೇಳಿದ್ರು. ಸ್ವತಃ rahul gandhi ಅವರು 5 ಜೆಟ್ ಅವ್ರನ್ನ ಪಾಕಿಸ್ತಾನ ಹೊಡೆದಾಕ್ಬಿಟ್ಟಿದ್ದಾರೆ ಅಂತ. ಪಾಕಿಸ್ತಾನ ಹೌಹಾರ್ಬಿಟ್ರು, ಇಲ್ಲ 5 ಜೆಟ್ ನಾವು ಹೊಡೆದಾಕ್ಬಿಟ್ಟಿದೀವ ಅಂತೇಳಿ. ಸಿದ್ದರಾಮಯ್ಯ ಅವರು ಹೇಳಿದ್ರು ಪಾಕಿಸ್ತಾನದ ವಿರುದ್ಧವಾಗಿ ಯುದ್ಧ ಮಾಡಬಾರ್ದು, ಶಾಂತಿ ಕಾಪಾಡಬೇಕು ಅಂತ ಹೇಳಿದ್ರು. ಅರೆ, ನೀವು ಯಾವ ಸ್ಟ್ಯಾಂಡರ್ಡ್ ಮೇಲೆ ನಡೀತಾ ಇದ್ದೀರಿ? ಇವತ್ತು ಹೇಳ್ತೀರಿ ನೀವು ಆಪರೇಷನ್ ಸಿಂಧೂರದಲ್ಲಿ ಅರ್ಶಿನ ಕುಂಕುಮ ಹರಿಸಿದ್ರು ಸಿಂಧೂರನ ಅಂತ. ಅವತ್ ನೋಡಿದ್ರೆ ಸುಳ್ಳು ಅಂತ ಹೇಳಿದ್ರು. ನಿಮ್ಮ ಆರ್ ಬಿ ತಿಮ್ಮಾಪುರ ಹೇಳ್ಬಿಟ್ರು ಇದು ನಡೆದೇ ಇಲ್ಲ ಅಂತ ಹೇಳಿದ್ರು. ನಿಮ್ಮ ಸಂತೋಷ ಹೇಳಿದ್ರು, ಯಾವುದೇ ಕಾರಣಕ್ಕೂ ಇದನ್ನ ಹಿಂದೂ ಮುಸ್ಲಿಂ ವಿರುದ್ಧ ಎತ್ಕಟ್ಟತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಪ್ರಿಯಾಂಕ ಖರ್ಗೆ ಅವರು ಹೇಳಿಕೆ ಕೊಡ್ತಾರೆ, ಇದು ನಡೆದೇ ಇಲ್ಲ, ಈ ಘಟನೆ ನಡೆದಿಲ್ಲ, ಇವ ಧರ್ಮ ನೋಡೋದಿಲ್ಲ ಅಂತ ಹೇಳ್ತಾರೆ. ಅರೆ, ನೀವು ಯಾವ ಒಂದು ಸಿದ್ಧಾಂತವನ್ನು ಇಟ್ಕೊಂಡು ಮಾತನಾಡ್ತಿದ್ದೀರಿ? ಅವತ್ತೊಂದು ಹೇಳಿಕೆ, ಇವತ್ತೊಂದು ಹೇಳಿಕೆ. ಒಂದು ಯಾವ್ದಾದ್ರು ಒಂದು ಸಿದ್ಧಾಂತಕ್ಕೆ ಸ್ಟಿಕಾನ್ ಆಗಿ ಪಾಕಿಸ್ತಾನದ ಮೇಲೆ ಪ್ರೀತಿ ಇರ್ತಕ್ಕಂಥದ್ದು ನಿಮ್ಗೇನೆ. ಮೊನ್ನೆ ಹೇಳಿದೆ ಸರ್, ಸ್ಯಾಮ್ ಪಿತ್ರೋಡ ಏನ್ ಹೇಳ್ತಾರೆ, ಪಾಕಿಸ್ತಾನ ನನಗೆ ತವರು ಮನೆ ಅಂತ ಕಾಣುತ್ತೆ, ನನಗೆ ಸ್ವರ್ಗದಂತೆ ಕಾಣುತ್ತೆ ಅಂತ ಸ್ಯಾಮ್ ಪಿತ್ರೋಡ. ಸ್ಯಾಮ್ ಪಿತ್ರೋಡದ ಮೇಲೆ ಯಾಕೆ ಆಕ್ಷನ್ ತೆಗೆದುಕೊಂಡಿಲ್ಲ ಅವರು? ಎಷ್ಟು ಸಲ ಸ್ಯಾಮ್ ಪಿತ್ರೋಡ ಭಾರತ ವಿರೋಧಿ ಹೇಳಿಕೆ ಕೊಟ್ಟಿದ್ದಾನೆ, ಪಾಕಿಸ್ತಾನದ ವಿರುದ್ಧ ಮಾತಾಡಿದ್ದಾನೆ. ಅವನು ಸಾಗರೋತ್ತರ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದ, ಸ್ವತಃ rahul gandhi ಅವರಿಗೆ ಪರ್ಸನಲ್ ಸೆಕ್ರೆಟರಿ ಆಗಿದ್ದಾನೆ. ಅವನ ವಿರುದ್ಧ ಯಾಕೆ ಆಕ್ಷನ್ ತೆಗೆದುಕೊಳ್ಳಕ್ ಆಗ್ತಾ ಇಲ್ಲ? ಮತ್ತೆ ಅದ್ರ ಜೊತೆಗೆ ಇದೇ ಸ್ಯಾಮ್ ಪಿತ್ರೋಡ ಭಾರತದ ಜನಾಂಗೀಯ ನಿಂದನೆ ಮಾಡ್ತಾನೆ. ದಕ್ಷಿಣ ಭಾರತದವರು ಆಫ್ರಿಕಾದವ್ರ ತರ ಕಾಣ್ತಾರೆ ಅಂತ ಹೇಳ್ತಾನೆ, ಈಶಾನ್ಯ ಭಾರತದವರು ಚೀನಾದವ್ರ ತರ ಕಾಣ್ತಾರೆ ಅಂತ ಹೇಳ್ತಾನೆ. ಯಾಕೆ ಆಕ್ಷನ್ ತೆಗೆದುಕೊಳ್ತಾ ಇಲ್ಲ? ಅರೆ ಸ್ವಾಮಿ, ಡೋಂಗಿ ಪ್ರೇಮ ನಮ್ಗಿದ್ಯಾ ನಿಮ್ಗಿದ್ಯಾ? ಭಾರತದ ಯಾವಾಗ್ಲೂ ಸಹ ಪಾಕಿಸ್ತಾನದ ಪರವಾಗಿ ಹೇಳಿಕೆ ಕೊಡ್ತಕ್ಕಂತಾರೆ ಯಾರು? ಯಾವಾಗ್ಲೂ ಸಹ ಬೇರೆ ದೇಶದಲ್ಲಿ ಕೂತ್ಕೊಂಡು ಮಾತಾಡ್ತಕ್ಕಂತಾರೆ ಯಾರು? ಸರ್, ಇನ್ನೊಂದು ನಿಮ್ಗೆ ಹೇಳಲೇಬೇಕು ಸರ್, rahul gandhi ಅವರು ಕಳೆದ 2 ವರ್ಷಗಳ ಹಿಂದೆ ಇದೇ ನೇಪಾಳದಲ್ಲಿ ಕೂತ್ಕೊಂಡು ಚೀನಾ ರಾಯಭಾರಿ ಜೊತೆ ಕೂತ್ಕೊಂಡು ಮಾತಾಡ ಚರ್ಚೆ ಮಾಡಿದ್ರು ಅಂತ ಒಂದು ಡಿಸ್ಕಷನ್ ಬಂತು. ಯಾಕೆ ಉತ್ತರ ಕೊಡ್ಲಿಲ್ಲ? ಮೀಡಿಯಾದಲ್ಲೆಲ್ಲ ಫೋಟೋ ಓಡಾಡ್ತು, ಯಾಕೆ ಉತ್ತರ ಕೊಡ್ಲಿಲ್ಲ? ಮತ್ತೆ ಇದೇ rahul gandhi ಅವರು ಇಂಡೋ ಪಾಕ್ ಆಪರೇಷನ್ ಸಿಂಧೂರ ವೇಳೆ, ಅದ I jet ಹೊಡೆದಾಕಿದ್ದಾರೆ ಅಂತ ಹೇಳಿದ್ರು. ಮತ್ತೆ ಭಾರತದ ಸೈನಿಕರನ್ನು ಕಸದೊಳಗೆ ಸಾಗಿಸಿ ಕೊಲ್ಲಾಗ್ತಾ ಇದೆ ಅಂತ ಹೇಳಿದ್ರು. ಅಲಹಾಬಾದ್ ಹೈಕೋರ್ಟ್ ಚೀಮಾರಿ ಆಗ್ತು rahul gandhi ಅವರಿಗೆ, ಸುಳ್ಳು ಸುಳ್ಳು ಹೇಳ್ಬೇಡಿ ಅಂತೇಳಿ. ಚೀನಾ ಆಕ್ರಮಣ ಮಾಡಿದೆ ಅಂತ ಹೇಳ್ತು. ಅವಾಗ ಸುಪ್ರೀಂ ಕೋರ್ಟ್ ಹೇಳ್ತು, ನೀವು ಭಾರತೀಯನಾಗಿ ಮಾತಾಡ್ತಿದ್ದೀರಾ ಈ ಮಾತನ್ನ ಅಂತ ಸುಪ್ರೀಂ ಕೋರ್ಟ್ ಚೀಮಾರಿ ಆಗ್ತು. rahul gandhi ಯಾವತ್ತು ನಮ್ಮ ದೇಶದ ಬಗ್ಗೆ ಮಾತನಾಡಿದ್ದಾರೆ ಸರ್?
ಚರ್ಚೆ ಮತ್ತೆ ಮುಂದುವರಿಸ್ತೀನಿ, ಚರ್ಚೆ ಮತ್ತೆ ಮುಂದುವರಿಸ್ತೀನಿ.